ಆತ್ಮೀಯ ಪತ್ರಿಕಾ ಮಾಧ್ಯಮದ ಅಥವಾ ಸುದ್ದಿ ಮಾಧ್ಯಮದ ಎಲ್ಲ ಮಿತ್ರರಿಗೆ ಕನ್ನಡ ವಿಭಾಗದ ಕನ್ನಡ ಬಳಗದ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ, ಇವತ್ತಿನ ದಿನ ನಾವು KLE ಸಂಸ್ಥೆಯ ಲಿಂಗರಾಜ್ ಮಹಾವಿದ್ಯಾಲಯದ ಕನ್ನಡ ವಿಭಾಗದ ಕನ್ನಡ ಬಳಗದ ವತಿಯಿಂದ ಪ್ರತಿ ವರ್ಷ ನಾವು ಜನಪದ ಕನ್ನಡ ಹಬ್ಬ ಅನ್ನುವಂತಹದ್ದನ್ನ ಆಚರಿಸ್ತಾ ಇದ್ದೇವೆ. ಅದಕ್ಕೆ ನಾವು ಕನ್ನಡದ ಗತವೈಭವ ಅನ್ನುವಂಥ ಹೆಸರಿನಿಂದ ನಾವು ಪ್ರತಿ ವರ್ಷ ಈ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಹಾಗಾಗಿ ಈ ಹಬ್ಬದ ಕುರಿತಾಗಿ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ತಮ್ಮನ್ನು ಇಲ್ಲಿ ಆಹ್ವಾನಿಸಿದ್ದೇನೆ. ತಮಗೆಲ್ಲ ಹೃದಯಪೂರ್ವಕ ಸ್ವಾಗತವನ್ನ ಕನ್ನಡ ವಿಭಾಗದ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. Thank you.
Sir, ಕನ್ನಡ ಗತವೈಭವ ಉತ್ಸವವನ್ನು ಆಯೋಜಿಸುವ ಆಲೋಚನೆ ಹೇಗೆ ಉಂಟಾಯಿತು?
ಇದು ಕಳೆದ 4-5 ವರ್ಷಗಳ ಹಿಂದೆ ನಾವು ಇಲ್ಲಿ ಕನ್ನಡ, ಯಾಕಂದ್ರೆ KLE ಸಂಸ್ಥೆ ಅಂತಂದ್ರೆ ಕನ್ನಡಕ್ಕೆ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿರ್ತಕ್ಕಂತಹ ಸಂಸ್ಥೆ. ಆ KLE ಸಂಸ್ಥೆ ಕನ್ನಡಕ್ಕೆ ಕೊಟ್ಟಿರ್ತಕ್ಕಂತಹ ಒಂದು ಕೊಡುಗೆ ಈಗಿನ ವಿದ್ಯಾರ್ಥಿಗಳಿಗೆ ಗೊತ್ತಾಗಬೇಕು. ಜೊತೆಗೆ ಕನ್ನಡ ಅನ್ನುವಂತಹದ್ದು ಈ ಲಿಂಗರಾಜ್ ಮಹಾವಿದ್ಯಾಲಯದೊಳಗೆ ಹಿಂದೊಮ್ಮೆ ವಿಜೃಂಭಿಸ್ತಾ ಇತ್ತು. ಅದು ಮತ್ತೊಮ್ಮೆ ನಾವು ಕನ್ನಡ ಗತವೈಭವ ಅನ್ನುವಂಥ ಹೆಸರಿನಿಂದ ಕನ್ನಡದ ವಿಚಾರವನ್ನ, ಕನ್ನಡದ ಒಂದು ಸಂಸ್ಕೃತಿಯನ್ನ, ಕನ್ನಡದ ದೇಶಿತನವನ್ನ ನಾವು ವಿದ್ಯಾರ್ಥಿಗಳಲ್ಲಿ ತಿಳಿಸ್ಬೇಕು ಅನ್ನುವಂತಹ ವಿಚಾರದ ಹಿನ್ನೆಲೆಯೊಳಗೆ ಈ ಒಂದು ಕನ್ನಡ ಗತವೈಭವವನ್ನ ವಿದ್ಯಾರ್ಥಿಗಳು ಮತ್ತು ಪ್ರಾಧ್ಯಾಪಕರು ಸೇರಿ ಪ್ರಾರಂಭಿಸಿರ್ತಕ್ಕಂಥದ್ದು.
ಸರ್, ಈ ಕಾರ್ಯಕ್ರಮದ ಹಿಂದೆ ಇರುವ ಮೂಲ ಉದ್ದೇಶ ಏನ್ರಿ?
ಇದರ ಹಿಂದಿನ ಮೂಲ ಉದ್ದೇಶ ಅಂತಂದ್ರೆ ಈಗಾಗಲೇ ನಾ ಹೇಳಿದಂತೆ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಯಾಕಂದ್ರೆ ನಮ್ಗೆಲ್ಲ ಗೊತ್ತಿರುವಂತೆ ಈಗ ನಮಗೆ ಸಿಕ್ಕಿರ್ತಕ್ಕಂತಹ ಗ್ರಂಥವನ್ನೇ ನೋಡಿದ್ರು ಕೂಡ ಕವಿರಾಜ ಮಾರ್ಗದೊಳಗೆ ಕಾವೇರಿಯಿಂದ ಗೋದಾವರಿವರೆ ಇರ್ದ ನಾಡು ಅಂತ ಹೇಳ್ತಾರೆ. ಅಥವಾ ಸಹಜವಾದ ಕನ್ನಡಿಗರು ನಮ್ಮಲ್ಲಿದ್ರು, ಕುರಿತೋದಯದೇವ್ ಕಾವ್ಯ ಪರಿಣಿತ ಮತಿಗಳು ಅಂತ ಹೇಳ್ತಾರೆ. ಇಂತಹ ವೈಭವಯುತವಾಗಿರ್ತಕ್ಕಂತಹ ಕನ್ನಡದ ಒಂದು ನಾಡು ಇದು. ಈ ನಾಡು ನುಡಿಯ ಕುರಿತಾಗಿರ್ತಕ್ಕಂಥ ಅನೇಕ ವಿಚಾರಗಳು ಬಹಳ ಕಾಲದಿಂದ ಇರ್ತಕ್ಕಂಥದ್ದು. ಆ ವಿಚಾರಗಳನ್ನ ತಿಳಿಸ್ಬೇಕು ಮತ್ತು ಇವತ್ತಿನ ಆಧುನಿಕ ಯುಗದೊಳಗೆ ಆಗಿರ್ತಕ್ಕಂಥ ಅನೇಕ ಕನ್ನಡಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಎಲ್ಲ ಕಡೆಗೂ ಪ್ರಸರಿಸಬೇಕು ಅನ್ನುವಂತಹ ಉದ್ದೇಶದ ಹಿನ್ನೆಲೆಯೊಳಗೆ ಈ ಕನ್ನಡ ಗತವೈಭವ ಅನ್ನುವಂಥದ್ದನ್ನ ನಾವು ಆಚರಿಸ್ತಾ ಇದ್ದೇವೆ.
ಸರ್, ಈ ಪ್ರಶ್ನೆ ಸಂಯೋಜಕರಿಗೆ. ಈ ಉತ್ಸವ ಕನ್ನಡವನ್ನ ಉಳಿಸಿ ಬೆಳೆಸುವಲ್ಲಿ ಯಾವ ರೀತಿ ಸಹಕಾರಿಯಾಗಿದೆ?
ಅಂದ್ರೆ ಈಗಿನ ವಿದ್ಯಾರ್ಥಿಗಳಿಗೆ ಎಷ್ಟೋ ಜನಕ್ಕೆ ಕನ್ನಡ ಸಾಹಿತ್ಯದ ಬಗ್ಗೆ ಅಥವಾ ಕನ್ನಡ ಈ ರಾಜ್ಯೋತ್ಸವ ಯಾಕೆ ಆಚರಿಸ್ತಾರೆ ಅನ್ನೋದು ಎಷ್ಟೋ ಜನಕ್ಕೆ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ಯಾಕಂದ್ರೆ ಕರ್ನಾಟಕ ಅಂತ ನಾಮಕರಣ ಆಗಿದ್ದು ಯಾವಾಗ? ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಇದ್ದಾಗ ನವೆಂಬರ್ 1 ಕರ್ನಾಟಕ ನಾಮಕರಣ ಅಂತ ಆಗಿತ್ತು. ಅದಕ್ಕಿಂತ ಮುಂಚೆ ಏನಾಗಿತ್ತು? ಮೈಸೂರು ರಾಜ್ಯ ಅಂತಿತ್ತು. ಅದಕ್ಕೆ ಈಗ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಏನೋ ನವೆಂಬರ್ ಬಂದ್ರೆ ಸಾಕು, ಬರೀ ರಾಜ್ಯೋತ್ಸವ, ಬಾವುಟ ಹಾರಿಸೋದು ಅಥವಾ ಡ್ಯಾನ್ಸ್ ಮಾಡೋದು, ಕುಣಿಯೋದು ಇದಷ್ಟೇ ಗೊತ್ತು. ಬಟ್ ಅದ್ರ ಹಿನ್ನೆಲೆ ಏನಂತ ಎಷ್ಟೋ ಜನಕ್ಕೆ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ಹಂಗಾಗಿ ಕನ್ನಡ ರಾಜ್ಯೋತ್ಸವದ ಜೊತೆಗೆ ನಾವೇನ್ ಮಾಡ್ತೀವಿ ಅಂದ್ರೆ, ಅಷ್ಟೇ ಹಿಂದಿನ ಗತವೈಭವ ಅಂದ್ರೆ ಎಷ್ಟೋ ಜನ ಮಹನೀಯರ, ಕವಿಗಳ ಅಥವಾ ವಚನಕಾರರು ಅಥವಾ ಎಷ್ಟೋ ಜನ ದಾಸರು, ಸಂತರು ಇವರೆಲ್ಲ ಕನ್ನಡ ನಾಡಿಗೆ ಕೊಟ್ಟಂತ ಕೊಡುಗೆ ಏನದ ಅಥವಾ ಕನ್ನಡದಿಂದ ನಾವೇನ್ ಕಂಡ್ಕೊಂಡಿವಿ ಅನ್ನೋದ್ರ ಬಗ್ಗೆ ಅವರೆಲ್ಲ ಮಕ್ಕಳಿಗೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಅರಿವಾಗ್ಲಿ ಅಂದ್ರೆ ಆದಷ್ಟು ಅದ ಕನ್ನಡದ ಬಗ್ಗೆ ಅವ್ರಿಗೆ ಮಾಹಿತಿ ನೀಡುವ ಸಲುವಾಗಿ ನಾವು ಕನ್ನಡದ ಗತವೈಭವ ಅಂತ ಅದಕ್ಕೆ ಅದನ್ನ ಟೈಟಲ್ ಕೊಟ್ಟು ಅದನ್ನ ಮತ್ತೆ ಮರುಕಳಿಸಬೇಕಂತಂದ್ರೆ ವಿದ್ಯಾರ್ಥಿಗಳಿಗೆ ನಾವು ಅದನ್ನ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ಸರ್, ಈ ವರ್ಷದ ಉತ್ಸವಕ್ಕೆ ನೃತ್ಯ ಸ್ಪರ್ಧೆ ಮತ್ತು ರಸಪ್ರಶ್ನೆ ಸ್ಪರ್ಧೆಗಳನ್ನು ಆಯ್ಕೆ ಮಾಡಿದ್ದೀರಾ. ಇದಕ್ಕೆ ವಿಶೇಷ ಕಾರಣವೇನು?
ನಾವು ನೃತ್ಯ ಸ್ಪರ್ಧೆಯನ್ನ ಮತ್ತ ರಸಪ್ರಶ್ನೆಯನ್ನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದ್ರೆ, ಈ ವಿದ್ಯಾರ್ಥಿಗಳಿಗೆ ಹೆಚ್ಚಾಗಿ ನೃತ್ಯ ಸ್ಪರ್ಧೆನ ಯಾಕೆ ಆಯ್ಕೆ ಮಾಡ್ಕೊಂಡಿವಿ ಅಂದ್ರೆ, ಮಕ್ಕಳಿಗೆ ಈ ಕನ್ನಡ ನಾಡು ನುಡಿ ಹಾಡುಗಳಾಗ್ಲಿ ಅಥವಾ ಕನ್ನಡ ನಾಡು ನುಡಿ ಗೀತೆಗಳಾಗ್ಲಿ ಅದ್ರ ಬಗ್ಗೆ ಜಾಸ್ತಿ ಸ್ವಲ್ಪ ಗೊತ್ತಾಗ್ಲಿ ಅಂದ್ರೆ ಮಕ್ಕಳಿಗೆ ಜಾಸ್ತಿ ಇದನ್ನ ಆಗೋದೇ ಅದರಿಂದ ಅಂದ್ರೆ ಡ್ಯಾನ್ಸ್ ಇಂದಾನೆ. ಅಂದ್ರೆ ಅವ್ರಿಗೆ ಜಾಸ್ತಿ ಮನರಂಜನೆ ಸ್ವಲ್ಪ ಕನ್ನಡದ ಬಗ್ಗೆ ಸಿಗೋದಂದ್ರೆ ಕುಣಿತದಿಂದ. ಅದಕ್ಕಾಗಿ ನಾವು ಇದನ್ನ ಯಾಕೆ ಆಯ್ಕೆ ಮಾಡ್ಕೊಂಡೇವೆ ಅಂತಂದ್ರೆ, ಬೇರೆ ಬೇರೆ ಕಾಲೇಜುಗಳಿಂದ ಜಾಸ್ತಿ ಮಕ್ಕಳೆಲ್ಲ ಜಾಸ್ತಿ ಬರೋದು ಇದರಿಂದಪ್ಪ ಅಂತಂದ್ರೆ ಒಂದು ಡ್ಯಾನ್ಸ್ ಮಾಡ್ಲಿಕ್ಕೆ, ಇನ್ನೊಂದು ಜಾಸ್ತಿ ಅದ್ರ ಮೇಲೆ ರಸಪ್ರಶ್ನೆಗಳ ಇದನ್ನದು ಕೇಳೋದ್ರಿಂದ ಮಕ್ಕಳಿಗೆ ಏನಾಗುತ್ತೆ, ಈ ಕ್ವಿಜ್ ಅಲ್ಲಿ ಕನ್ನಡದ ಬಗ್ಗೆ ಅಥವಾ ಕನ್ನಡ ಸಾಹಿತ್ಯದ ಬಗ್ಗೆ ಸ್ವಲ್ಪ ಅವ್ರಿಗೆ ಇನ್ನೊಂದ್ ಸ್ವಲ್ಪ ಅವೇರ್ನೆಸ್ ಮೂಡ್ಲಿ ಮಾಡ್ಲಿ ಅನ್ನೋ ಸಲುವಾಗಿ ಇದನ್ನ ಇವೆರಡು ಕಾರ್ಯಕ್ರಮಗಳ ನಾವು ಆಯ್ಕೆ ಮಾಡ್ಕೊಂಡ್ವಿ ಅದ್ರ ಸಲುವಾಗಿ.
ಸರ್, ವಿದ್ಯಾರ್ಥಿಗಳಲ್ಲಿ ಯಾವ ಕೌಶಲ್ಯಗಳನ್ನು ನೀವು ಪ್ರತಿಷ್ಠಾಪಿಸಲು ಇಂಥ ಸ್ಪರ್ಧೆಗಳು ಸಹಾಯ ಮಾಡುತ್ತವೆ?
ಕನ್ನಡ ಅಂದ್ರೆ ಒಂದು ಸಂಸ್ಕೃತಿ, ಕನ್ನಡದ್ದೇ ತನ್ನದೇ ಆಗಿರ್ತಕ್ಕಂಥ ಒಂದು ಸಂಸ್ಕೃತಿ ಇದೆ. ಆ ಸಂಸ್ಕೃತಿಯನ್ನ ನಾವು ನೃತ್ಯ, ಕಲೆ, ಸಾಹಿತ್ಯ ಇವುಗಳ ಮೂಲಕ ನಾವು ಮಾಡ್ತಾ ಇರ್ತೀವಿ. ಈ ಕನ್ನಡ ಬಳಗದ ವತಿಯಿಂದ ಬೇರೆ ಬೇರೆ ನಾವು ಆ ರೀತಿಯ ವಿಚಾರಗಳನ್ನ ಇಟ್ಕೊಂಡು ವರ್ಷವಿಡೀ ಬೇರೆ ಬೇರೆ ಚಟುವಟಿಕೆಗಳನ್ನ ನಡೆಸ್ತಾ ಇರ್ತೀವಿ. ಆದ್ರೆ ಇದೊಂದು ದೊಡ್ಡ ಒಂದು ಈ ಕಾರ್ಯಕ್ರಮದೊಳಗೆ ವಿದ್ಯಾರ್ಥಿಗಳು ಒಂದು ಕನ್ನಡದ ಸಂಭ್ರಮವನ್ನು ಪಡಬೇಕು ಅನ್ನುವಂತ ಹಿನ್ನೆಲೆಯೊಳಗೆ ಕೇವಲ ಎರಡು ನಾವು ಸ್ಪರ್ಧೆಗಳನ್ನ ಇಟ್ಕೊಂಡು ವಿದ್ಯಾರ್ಥಿಗಳಿಗೆ ಸಂಭ್ರಮಕ್ಕೆ ಹೆಚ್ಚು ಅವಕಾಶ ಮಾಡಿಕೊಡ್ಬೇಕು ಅನ್ನುವಂತ ಹಿನ್ನೆಲೆಯೊಳಗೆ ಮತ್ತು ಕನ್ನಡ ಸಂಸ್ಕೃತಿಯನ್ನ ತಿಳಿಸ್ಕೋಬೇಕು ಅನ್ನುವಂತಹ ಹಿನ್ನೆಲೆಯೊಳಗೆ ಇದನ್ನ ನಾವು ಏರ್ಪಡಿಸಿರ್ತಕ್ಕಂಥದ್ದು ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ.
ಕನ್ನಡದ ಕಲೆಯನ್ನ ಇಂದಿನ ಯುವ ಪೀಳಿಗೆಗೆ ತಲುಪಿಸಲು ಯಾವ ವಿಧಾನಗಳ ಪರಿಣಾಮಕಾರಿ ಎಂದು ನೀವು ಆಲೋಚಿಸ್ತಾ ಇದ್ದೀರಿ?
ಅಂದ್ರೆ ವಿಶೇಷವಾಗಿ ಕನ್ನಡತನ ಅನ್ನೋದು ಕರ್ನಾಟಕದಲ್ಲಿನ ಒಂದು ಭಾಷೆಗಷ್ಟೇ ಸೀಮಿತ ಆಗಬಾರ್ದು. ಅಂದ್ರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಎಷ್ಟೋ ಜನ ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ಕನ್ನಡವನ್ನು ಕಡ್ಡಾಯ ಮಾಡೋದ್ರಿಂದ ಸ್ವಲ್ಪ ಹೆಚ್ಚಾಗಿ ಈಗಿನ ಒಂದು ಯುಗದೊಳಗ ಹೆಚ್ಚಾಗಿ ಇಂಗ್ಲಿಷ್ ಮೀಡಿಯಂಗೆ ಸೇರ್ಕೊಳ್ಳುವಂತ ವಿದ್ಯಾರ್ಥಿಗಳು ಹೆಚ್ಚಾಗಿದ್ದಾರೆ. ಅದರಲ್ಲಿ ಈ ಕನ್ನಡವನ್ನ ಹೆಚ್ಚಾಗಿ ನಾವು ಅಂದ್ರೆ ಪಸರಿಸೋದ್ರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ಸಹಾಯಕ ಆಗ್ತದೆ ಅನ್ನೋ ಒಂದು ದೃಷ್ಟಿಕೋನದಿಂದ ಈ ಒಂದು ಗತವೈಭವವನ್ನು ಮಾಡ್ತಾ ಇದ್ದೀವಿ.
ಸ್ಪರ್ಧಿಗಳಿಗೆ ನೀವು ಕೊಡುವ ಸಲಹೆಗಳು ಯಾವುವು?
ಅಂತಂದ್ರೆ ಈಗ ನಾವು ಕನ್ನಡ ಗತವೈಭವ ಈ ಒಂದು ಕಾರ್ಯಕ್ರಮದೊಳಗೆ ಎರಡು ಸ್ಪರ್ಧೆಗಳನ್ನು ಇಟ್ಟೇವಿ. ಆ ಎರಡು ಸ್ಪರ್ಧೆಗಳಲ್ಲಿ ಒಂದು ನೃತ್ಯ ಸ್ಪರ್ಧೆ, ಒಂದು ರಸಪ್ರಶ್ನೆ ಸ್ಪರ್ಧೆ ಐತಿ. ಆ ನೃತ್ಯ ಸ್ಪರ್ಧೆ ಕನ್ನಡದ್ದೇ ಆಗಿರ್ಬೇಕು. ಅಂದ್ರೆ ಆ ನೃತ್ಯಕ್ಕೆ ಯಾವ ಹಾಡುಗಳನ್ನ ಆಯ್ಕೆ ಮಾಡ್ಕೊಳ್ಬೇಕಂತ ಅವರು ಕೇಳಿದಾಗ ನಾವು ಕನ್ನಡದ್ದೇ ಅವು ಜಾನಪದ ಗೀತೆಗಳಾಗಿರ್ಬೋದು, ಆಮೇಲೆ ದಾಸರ ಪದಗಳಾಗಿರ್ಬೋದು, ಆಮೇಲೆ ಹೆಸರಾಂತ ಕನ್ನಡ ಚಲನಚಿತ್ರ ಗೀತೆಗಳಿದಾವ, ಅವನ್ನೆಲ್ಲ ಬಳಸ್ಕೊಂಡು ಆ ನೃತ್ಯ ಸ್ಪರ್ಧೆಯಲ್ಲಿ ಆ ಹಾಡುಗಳನ್ನ ಹಾಕಿ ಅವರು ನೃತ್ಯವನ್ನು ಮಾಡ್ಬೋದು ಅಂತ ಹೇಳಿ. ಆಮೇಲೆ ಈ ನೃತ್ಯ ಸ್ಪರ್ಧೆಗೆ 6ರಿಂದ 8 ಜನ ತಂಡ, ಒಂದು ತಂಡವಾಗಿ 6ರಿಂದ 8 ಸದಸ್ಯರು ಬರ್ಬೇಕಂತ ಹೇಳಿ ಈ ಕಾಂಪಿಟಿಷನ್ ಒಳಗೆ ನಾವು ಸಲಹೆಯನ್ನು ನೀಡಿದ್ದೇವೆ. ಅದೇ ರೀತಿ ರಸಪ್ರಶ್ನೆ ಕಾರ್ಯಕ್ರಮದಲ್ಲೂ ಒಂದು ತಂಡವನ್ನು ಮಾಡ್ಬೇಕು. ಅಂದ್ರೆ ಆ ತಂಡದೊಳಗೆ ಈ 2 ಜನ, ಕನಿಷ್ಠ 2 ಜನ ಅಥವಾ ಗರಿಷ್ಠ 5 ಜನ ಇರ್ಬೇಕು. ಅವು ಕೂಡ ಆ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ನಾವು ತೆಗಿತಾ ಇದ್ದೇವೆ. ಅವುಗಳ ಮೇಲೆ ಇವನ್ನೆಲ್ಲ ಈ ಕಾರ್ಯಕ್ರಮ, ಎರಡು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ, ಎರಡು ಕಾಂಪಿಟೇಷನ್.
ಸರ್, ಇದು ಮುಖ್ಯಸ್ಥರಿಗೆ ಪ್ರಶ್ನೆ. ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನ ಬಲಪಡಿಸುವಲ್ಲಿ ಇಂತಹ ಉತ್ಸವಗಳ ಪಾತ್ರ ಏನು ಸರ್?
ಕನ್ನಡ ಭಾಷೆ ಮತ್ತು ಸಂಸ್ಕೃತಿ ಎನ್ನುವಂತಹದ್ದು ಸಹಜವಾಗಿಯೇ ನಾವು ಇಲ್ಲಿ ಕರಿತಕ್ಕಂತಹ ಅತಿಥಿಗಳು ಕನ್ನಡ ಹಬ್ಬ ಅಂದ ತಕ್ಷಣ ಕನ್ನಡ ಭಾಷೆಯ ಕುರಿತಾಗಿ, ಕನ್ನಡದ ವಿಚಾರದ ಕುರಿತಾಗಿ ಅವ್ರು ಮಾತಾಡುವಂತವ್ರು ಇರ್ತಾರೆ. ಈಗ ನಮ್ಮ ಈ ಕನ್ನಡ ಗತವೈಭವ ಈ ಕಾರ್ಯಕ್ರಮಕ್ಕೆ ಹೆಸರಾಂತ ಈ ಹಿಂದೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥ ಇವತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಗಿರ್ತಕ್ಕಂಥ ರವಿ ಭಜಂತ್ರಿ ಅವರು ನಮ್ಮ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಬಹುಶಃ ನಮ್ಗೆ ಹಿಂದಿನ ಒಂದು 4-5 ವರ್ಷಗಳ ಹಿಂದೆ ಅವ್ರ ಬಗ್ಗೆ ನಮಗ ಕೇಳಿದ್ರೆ ಗೊತ್ತಾಗತ್ತೆ, ಸಾಕಷ್ಟು ಈ ರೀತಿ ಕನ್ನಡಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳನ್ನ ಅವರು ನಾಡಿನಾದ್ಯಂತ ಕೊಟ್ಟಿರ್ತಕ್ಕಂಥವ್ರು, ಕನ್ನಡ ನಾಡು ನುಡಿಯ ಕುರಿತಾಗಿ ಇರ್ತಕ್ಕಂಥ ಜಾಗೃತಿಯನ್ನು ಮೂಡಿಸಿರ್ತಕ್ಕಂಥವ್ರು. ಪ್ರತಿ ವರ್ಷ ಇಂತಹ ವ್ಯಕ್ತಿಗಳನ್ನ ಕರೆದು ನಾವು ನಾಡು ನುಡಿಯ ಕುರಿತಾಗಿರ್ತಕ್ಕಂಥ ಜಾಗೃತಿಯನ್ನ ಮೂಡಿಸ್ತಾ ಇದ್ದೇವೆ. ಹಾಗೆ ಸಂಸ್ಕೃತಿಯ ಕುರಿತಾಗಿ ಕೂಡ ಪ್ರತಿ ವರ್ಷ ಬೇರೆ ಬೇರೆ ಸ್ಪರ್ಧೆಗಳನ್ನ ಏರ್ಪಡಿಸೋದ್ರ ಮೂಲಕ ಸಾಂಸ್ಕೃತಿಕವಾಗಿರ್ತಕ್ಕಂಥ ಶ್ರೀಮಂತಿಕೆ ನಮ್ದು ಕನ್ನಡದ್ದಿದೆ ಅನ್ನುವಂಥದ್ದನ್ನು ತೋರ್ಸ್ಪಡಿಸುವಂತಹ ವ್ಯವಸ್ಥೆಯನ್ನು ಕೂಡ ಎಲ್ಲ ಮಾಡ್ತಾ ಇದ್ದೀವಿ.
ಓಕೆ ಸರ್, ಕೊನೆ ಪ್ರಶ್ನೆ ಸರ್. ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಯಲ್ಲಿ ವಿದ್ಯಾರ್ಥಿಗಳನ್ನ ತೊಡಗಿಸಲು ವಿಭಾಗ ಮುಂದಿನ ವರ್ಷಗಳಲ್ಲಿ ಯಾವ ಯೋಜನೆಗಳನ್ನ ಆಯೋಜನೆ ಮಾಡ್ಕೊಂಡಿದೆ ಸರ್?
ನಾವು ಈಗಾಗಲೇ ನಾವು ಗೀತ ಸ್ಪರ್ಧೆಯನ್ನ ನಾವು ಏರ್ಪಡಿಸುವಂತಹ ಒಂದು ವಿಚಾರವನ್ನ ನಾವು ಮಾಡಿದ್ವಿ ಮುಂದಿನ ದಿನಗಳಲ್ಲಿ. ಅಂದ್ರೆ ಸಮೂಹ ಗಾಯನ ಇರ್ಬೋದು ಅಥವಾ ಭಾವಗೀತೆ, ಸಿನಿಮಾ ಗೀತೆ, ಈ ರೀತಿಯ ಗೀತೆಗಳನ್ನ ಏರ್ಪಡಿಸುವಂತಹದ್ದು. ಅದರ ಜೊತೆಗೆ ನಮ್ಮದೇ KLE ಸಂಸ್ಥೆಯ ಒಂದು ಸಂಗೀತ ಮಹಾವಿದ್ಯಾಲಯ ಏನಿದೆ, ಅಲ್ಲಿಂದ ಕೆಲವು ಜನ ಕಲಾವಿದರನ್ನು ತರಿಸಿ ಹಾಡುಗಳನ್ನ ಹಾಡಿಸಿ ಹೇಗೆ ಕನ್ನಡದ ಹಾಡುಗಳ ಶ್ರೀಮಂತಿಕೆ ಇದೆ ಅನ್ನುವಂತಹದನ್ನು ತೋರ್ಪಡಿಸುವಂತಹದ್ದಿರ್ಬೋದು, ಅಥವಾ ಒಂದು ಚಿತ್ರಕಲೆಯನ್ನ ಅಥವಾ ರಂಗೋಲಿ ಸ್ಪರ್ಧೆಗಳನ್ನ ಏರ್ಪಡಿಸಿ ಕನ್ನಡತನವನ್ನ ಅದರೊಳಗೆ ಬಿಂಬಿಸುವಂತಹ ವಿಚಾರವನ್ನ ನಾವು ಮುಂಬರುವಂತಹ ದಿನದೊಳಗೆ ಮಾಡಬೇಕು ಅನ್ನುವಂತಹದ್ದಿದೆ. ಹಾಗೆ ಬೇರೆ ಬೇರೆ ನೃತ್ಯ ಸ್ಪರ್ಧೆ ಈಗೇನು ಇಟ್ಟಿದೆ, ಇದಕ್ಕೆ ವ್ಯತ್ಯಾಸವಾಗಿರ್ತಕ್ಕಂಥ ಕಳೆದ ವರ್ಷ ನಾವು ಈ ರೀತಿಯ ಜನಪದ ವಾದ್ಯಗಳ ಒಂದು ಬಾರಿಸುವಂತಹ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಿದ್ವಿ. ಈಗ ಇನ್ನೂ ಅನೇಕ ಜನಪದಕ್ಕೆ ಸಂಬಂಧಪಟ್ಟಂತಹ ಅಥವಾ ಕನ್ನಡಕ್ಕೆ ಸಂಬಂಧಪಟ್ಟಂತಹ, ಕನ್ನಡ ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ಸ್ಪರ್ಧೆಗಳನ್ನು ಮುಂದಿನ ದಿನಗಳಲ್ಲಿ ನಾವು ಏರ್ಪಡಿಸುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಸಾಂಸ್ಕೃತಿಕ ಜಾಗೃತಿಯನ್ನು ಮೂಡಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
Thank you.
ಧನ್ಯವಾದಗಳು.
ಧನ್ಯವಾದಗಳು.